ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಶೃಂಗೇರಿ ಶಾರದಾ ಪೀಠದ ಶ್ರೀಮದ್ ವಿಧುಶೇಖರ ಭಾರತಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಯಲ್ಲಾಪುರ ನಗರದ ನಾಯಕನಕೆರೆಯ ಶಾರದಾಂಬಾ ದೇವಸ್ಥಾನದಲ್ಲಿ ಶುಕ್ರವಾರ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ಶುಕ್ರವಾರ ಬೆಳಿಗ್ಗೆ ವಿಧುಶೇಖರ ಭಾರತಿ ಸ್ವಾಮೀಜಿಯವರು ನಾಯಕನಕೆರೆಯ ಶಾರದಾಂಬಾ ಸಂಸ್ಕೃತ ಮತ್ತು ವೇದ ಪಾಠಶಾಲೆಗೆ ಭೇಟಿ ನೀಡಿದರು. ಪಾಠಶಾಲೆಯಲ್ಲಿ ವಸಂತ ವೇದ ಶಿಬಿರದಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ಆಶೀರ್ವಚನ ನೀಡಿ ಶಿಬಿರದ ಬಗ್ಗೆ ಮಾಹಿತಿಯನ್ನು ಪಡೆದರು.
ಪಾಠಶಾಲೆಯಲ್ಲಿ ವಿಶೇಷವಾಗಿ ಬೇಸಿಗೆಯ ಶಿಬಿರವನ್ನು ನಡೆಸಿ ಉಪನಯನವಾಗಿರ್ತಕ್ಕಂತಹ ವಟುಗಳಿಗೆ ಸೂಕ್ತಾದಿಗಳನ್ನು ಹೇಳಿಕೊಡ್ತಾ ಉತ್ತಮವಾದಂತಹ ಸಂಸ್ಕಾರವನ್ನು ಹೇಳಿಕೊಡ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದರಲ್ಲಿ ಭಾಗವಹಿಸ್ತಾ ಇರತಕ್ಕಂತಹ ಎಲ್ಲ ವಟುಗಳು ಅತ್ಯಂತ ಶ್ರದ್ಧೆಯಿಂದ ಇದನ್ನು ಕಲಿತುಕೊಂಡು ಇಲ್ಲಿ ಈ ಒಂದು ಶಿಬಿರದಲ್ಲಿ ಏನು ಕಲಿತಾ ಇದ್ದೀರೋ ಇದು ಜೀವನ ಪೂರ್ತಿ ಜ್ಞಾಪಕ ಇಟ್ಟುಕೊಂಡು ಇಲ್ಲಿ ಯಾವ ಒಂದು ಮಾರ್ಗವನ್ನು ಹೇಳಿಕೊಟ್ಟಿರ್ತಾರೋ ಅದರಂತೆ ಜೀವನ ಪೂರ್ತಿ ನಡ್ಕೊಳ್ಳಬೇಕು. ಇದನ್ನು ಯಾವತ್ತೂ ಸಹ ಬಿಡಬಾರದು. ಶಾಸ್ತ್ರದಲ್ಲಿ ಅನೇಕ ವಿಧವಾದಂತಹ ವಿಷಯಗಳನ್ನು ಹೇಳಿದ್ದಾರೆ. ಅದರೊಳಗೆ ಉಪನಯನವಾದ ಮೇಲೆ ವಟು ದಿವಸ ಗಾಯತ್ರಿ ಉಪಾಸನೆಯನ್ನು ಮಾಡ್ತಾ ವೇದಾಧ್ಯಯನವನ್ನು ಮಾಡಬೇಕು.
ಈ ಸಂದರ್ಭದಲ್ಲಿ ಪ್ರಮುಖರಾದ ಜಿ ಎನ್ ಭಟ್ ತಟ್ಟಿಗದ್ದೆ, ನಾಗೇಂದ್ರ ಭಟ್ ಕವಾಳೆ, ಅಧ್ಯಾಪಕರಾದ ಡಾಕ್ಟರ್ ಶಿವರಾಮ್ ಭಾಗವತ್ ಹಾಗೂ ಶಿಬಿರಾರ್ಥಿಗಳು, ಪಾಲಕರು, ಭಕ್ತಾದಿಗಳು ಇದ್ದರು. ಶ್ರೀಗಳ ಸಾನ್ನಿಧ್ಯದಲ್ಲಿ ಸಹಸ್ರ ಮೋದಕ ಹವನ ಪೂರ್ಣಾಹುತಿ ಕಾರ್ಯಕ್ರಮ ನಡೆಯಿತು.
ಅವಧಾತಾರಂ ಅವಾನೋಚಾನಮವಶಿಷ್ಯಂ ಅವಶ್ಚಾತ್ತಾತ್ ಅವೋತ್ತರಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್.
ಭಕ್ತಾದಿಗಳು ಶ್ರೀ ಗುರುಪಾದ ಪೂಜೆಯನ್ನು ನೆರವೇರಿಸಿದರು. ಶುಕ್ರವಾರ ಬೆಳಿಗ್ಗೆ ಶ್ರೀಗಳು ಶಾರದಾಂಬಾ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ವರದಿ ಜಿ ಎನ್ ಭಟ್ ತಟ್ಟಿಗದ್ದೆ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್, ಯಲ್ಲಾಪುರ. ಪ್ರಮುಖ ಸುದ್ದಿಗಳ ದೃಶ್ಯಾವಳಿಗಳ ವೀಕ್ಷಣೆಗಳಿಗಾಗಿ ಈ Yellapur digital news YouTube channel subscribe ಮಾಡಿ. ಸುದ್ದಿ, ಜಾಹೀರಾತು, ಪ್ರಕಟಣೆ ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.